ಕೂದಲಿನ ಆರೈಕೆಗೆ ಎಣ್ಣೆ ತುಂಬಾ ಮುಖ್ಯ. ಕೆಲವೊಂದಷ್ಟು ಎಣ್ಣೆಗಳನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಇಂತಹ ಎಣ್ಣೆಗಳು ಸಾಕಷ್ಟು ಹೆಲ್ದಿ ಕೂಡ, ಜೊತೆಗೆ ನೆತ್ತಿಗೆ ಸಾಕಷ್ಟು ಪೋಷಕಾಂಶಗಳನ್ನು ಒದಗಿಸುತ್ತೆ. ಆರೋಗ್ಯಕರ ಪದಾರ್ಥಗಳನ್ನು ಉಪಯೋಗಿಸಿ ನೆತ್ತಿಗೆ ಪೋಷಕಾಂಶಗಳನ್ನು ಒದಗಿಸುವಂತಹ ಕೂದಲಿಗೆ ಎಣ್ಣೆಯನ್ನು ತಯಾರಿಸಬಹುದು. ಮೊದಲನೇದು ನೋಡೋದಾದರೆ ದಾಸವಾಳ. ದಾಸವಾಳ ಕೂದಲಿಗೆ ನೈಸರ್ಗಿಕ ಹೊಳಪನ್ನು ನೀಡುತ್ತೆ. ಕೂದಲಿನ ತುದಿ ಸೀಳು ಹೊಡೆಯದಂತೆ ನೋಡ್ಕೊಳ್ಳುತ್ತೆ. ಜೊತೆಗೆ ಕೂದಲು ಸದೃಢವಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಮೆಂತ್ಯ. ಮೆಂತ್ಯ ಪ್ರೋಟೀನ್ ಸಮೃದ್ಧವಾಗಿದೆ. ಇದು ನಿಕೋಟಿನಿಕ್ ಆಸಿಡ್ ಅನ್ನು ಹೊಂದಿರುತ್ತದೆ. ಇದು ಕೂದಲು ಉದುರೋದನ್ನ ತಡೆಯುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ವಿಟಮಿನ್ ಸಿ ಹೊಂದಿರುತ್ತೆ. ಇದು ಅವಧಿ ಪೂರ್ವ ಬಿಳಿ ಕೂದಲನ್ನು ತಪ್ಪಿಸುತ್ತೆ. ಕೂದಲಿನ ಉತ್ತಮ ಬೆಳವಣಿಗೆಗೆ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕರಿಬೇವು. ಕರಿಬೇವು ಕೂದಲಿನ ಕಿರುಚೀಲಗಳಿಗೆ ಪೋಷಣೆಯನ್ನು ಒದಗಿಸುತ್ತೆ. ಕೂದಲನ್ನು ಸದೃಢ ಮಾಡುತ್ತೆ ಮತ್ತು ಕೂದಲನ್ನು ಹೊಳೆಯುವಂತೆ ಮಾಡುತ್ತೆ. ಈ ಎಲ್ಲ ಪದಾರ್ಥಗಳನ್ನು ಹರಳೆಣ್ಣೆಯೊಂದಿಗೆ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಿ ಒಂದು ಗಾಜಿನ ಬಾಟಲ್ ಒಳಗಡೆ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಅದನ್ನು ಬಿಟ್ಬಿಡಬೇಕು. ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದರೆ ಇದು ನಮ್ಮ ಕೂದಲಿನ ಆರೈಕೆಗೆ ಸಹಾಯ ಮಾಡುತ್ತೆ. Thank you.